Hi ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ನೀವೇನಾದರೂ ಯೂಟ್ಯೂಬರ್ಸ್ ಆಗಿದ್ದರೆ ಹಾಗಾದರೆ ಯೂಟ್ಯೂಬಲ್ಲಿ ವಿಡಿಯೋಸ್ಗಳನ್ನು ಹೇಗೆ ಅಪ್ಲೋಡ್ ಮಾಡಬೇಕು, ಹೇಗೆ ಅಪ್ಲೋಡ್ ಮಾಡಿದರೆ ಬೇಗ ವ್ಯೂಸ್ ಆಗ್ತದೆ, ಬೇಗ ಸಬ್ಸ್ಕ್ರೈಬರ್ಸ್ ಆಗಿರ್ತಾರೆ. ಹಾಗಾದರೆ ನಿಮ್ಮ ವೈರಲ್ ಆಗಬೇಕು ಅಂದರೆ ನಿಮ್ಮ ವಿಡಿಯೋ ಅದಕ್ಕೆ ಸರಿಯಾದ ರೀತಿಯಲ್ಲಿ ಒಂದು ನಿಯಮ ಇದೆ. ಆ ನಿಯಮದ ಪ್ರಕಾರ ಕರೆಕ್ಟಾಗಿ ನಿಯಮದ ಪ್ರಕಾರ ನೀವೇನಾದರೂ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದರೆ ಯೂಟ್ಯೂಬ್ಗೆ ನೀವು ಸರಿಯಾಗಿ ಅಪ್ಲೋಡ್ ಮಾಡಿದ್ದೇ ಆದಲ್ಲಿ ನೀವು ಬೇಗ ವ್ಯೂಸ್ಗಳನ್ನು ಕಾಣ್ತೀರಾ. ಹಾಗೆ ನೀವು ಕೇಗಟ್ಟಲೆ ಲಕ್ಷಗಟ್ಟಲೆ ನಿಮಗೆ ವ್ಯೂಸ್ ಬರ್ತವೆ. ಹಾಗಾದರೆ ನಿಮ್ಮ ಯೂಟ್ಯೂಬಲ್ಲಿ ವಿಡಿಯೋಸ್ಗಳನ್ನು ಹೇಗೆ ಅಪ್ಲೋಡ್ ಮಾಡಬೇಕು, ಯಾವ ಯಾವ ತರೀಕೆಯಲ್ಲಿ ನೀವು ಟೈಟಲ್ ಹೇಗೆ ಹಾಕಬೇಕು, ಹಾಗೆ ಡಿಸ್ಕ್ರಿಪ್ಷನ್ ಹೇಗೆ ಹಾಕಬೇಕು, ಆ್ಯಂಡ್ ಟ್ಯಾಗ್ಸ್ ಹೇಗೆ ಹಾಕಬೇಕು, ಆ್ಯಂಡ್ ತಂಬ್ಲೈನ್ ಹೇಗೆ ಹಾಕಬೇಕು, ಎಲ್ಲಿ ಹೋಗಬೇಕು, ಎಲ್ಲಿ ಮಾಡಬೇಕು, ಎಲ್ಲಿ ಯಾವ ರೀತಿ ನಿಯಮವನ್ನು ಪಾಲಿಸಬೇಕು ಅನ್ನೋದು ನಿಮಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಹೇಳ್ಕೊಡ್ತೇನೆ. ಬನ್ನಿ ನನ್ನ ಜೊತೆಗೆ. ಹಾಗಾದರೆ ಶುರು ಮಾಡೋಣ ಬನ್ನಿ. ಏನಾದರೂ ಇವಾಗ ನನ್ನ ಒಂದು ಚಾನಲ್ಗೆ ಹೊಸದಾಗಿ ಇದ್ದರೆ ಇವಾಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಇಲ್ಲಿ ಮುಖ್ಯವಾಗಿ ಇಲ್ಲಿ ನಮ್ಮ ಮೊಬೈಲ್ ಸ್ಕ್ರೀನಲ್ಲಿ ಕಾಣ್ತಾ ಇದೆ. ನೀವು ಡೈರೆಕ್ಟಾಗಿ ಆಲ್ರೆಡಿ ನೀವು ಯೂಟ್ಯೂಬ್ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀರಾ ವಿಡಿಯೋಸ್ಗಳನ್ನು. ನೇರವಾಗಿ ನೀವು ಎಲ್ಲಿ ಹೋಗಬೇಕು ಅಂದರೆ ನೀವು ಕ್ರೋಮ್ ಬ್ರೌಸರ್ಗೆ ಹೋಗಬೇಕು. ಕ್ರೋಮ್ ಬ್ರೌಸರ್ಗೆ ಹೋದಾಗ, ಕ್ರೋಮ್ ಬ್ರೌಸರ್ಗೆ ಕ್ಲಿಕ್ ಮಾಡಿದಾಗ ಅಲ್ಲಿ ನೀವು ಸರ್ಚ್ ಮಾಡಬೇಕು. ಏನಂದರೆ YT Studio youtube.com ಅಂತ ನೀವು ಸರ್ಚ್ ಮಾಡಿದಾಗ ಅಲ್ಲಿ ನಿಮಗೆ starting YouTube login account advanced ಇದೆಲ್ಲ ಬರ್ತದೆ. ಆ ಲಾಗಿನ್ ಮೇಲೆ ಏನು ಮಾಡಿ ಕ್ಲಿಕ್ ಮಾಡಿ, ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಈ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮದು ಯೂಟ್ಯೂಬ್ ಚಾನಲ್ ಕ್ರೋಮ್ ಬ್ರೌಸರಲ್ಲಿ ಓಪನ್ ಆಗ್ತದೆ. ಡೈರೆಕ್ಟಾಗಿ ಕಸ್ಟಮೈಸ್ಡ್ ಚಾನಲ್ ನಿಮ್ಮದು ಓಪನ್ ಆಗ್ತದೆ. ಈ ಓಪನ್ ಆದಮೇಲೆ ಏನು ಮಾಡಬೇಕು ಅಂದರೆ ನೀವು ಈಸಿಯಾಗಿ ಏನು ತೊಂದರೆ ಪಡ್ಕೊಳ್ಳಿಕ್ಕೆ ಏನಿರೋದಿಲ್ಲ. ಇಲ್ಲಿಂದ ನೀವೇನಾದರೂ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದಾಗ ವಿಡಿಯೋಸ್ಗಳು ಬೇಗ ವೈರಲ್ ಆಗುವಂಥ ಸಿಚುವೇಶನ್ ಜಾಸ್ತಿ ಇರುತ್ತೆ. 100ಕ್ಕೆ 90% ವೈರಲ್ ಆಗುವಂಥ ಸಿಚುವೇಶನ್ ಇರುತ್ತೆ. ಹಾಗಾದರೆ ಬನ್ನಿ, ಹಾಗಾದರೆ ನೋಡೋಣ. ಇಲ್ಲಿ ನಿಮ್ಮ ಒಂದು ಚಾನಲ್ ಕ್ರೋಮ್ ಬ್ರೌಸರಲ್ಲಿ ಓಪನ್ ಆಗಿದೆ. ನೀವು ಕೆಳಗಡೆ ಬಂದರೆ ಇಲ್ಲಿ ಸ್ವಲ್ಪ ಸ್ಮಾಲ್ ಆಗಿ ಕೆಳಗಡೆ ಇಲ್ಲಿ ನಿಮಗೆ ಸೆಟ್ಟಿಂಗ್ ಸಿಗುತ್ತೆ. ಆ ಸೆಟ್ಟಿಂಗಿಗೆ ನೀವು ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ಹಲವಾರು ರೀತಿಯ ಕೆಲವೊಂದು ಆಪ್ಷನ್ಸ್ಗಳು ಇದ್ದಾವೆ. Channel, general channel and upload difficulties and permissions ಇವೆಲ್ಲ ಇದೆ. ನೀವು ಅಪ್ಲೋಡ್ ಡಿಫಿಕಲ್ಟ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಅಲ್ಲಿ ಸಿಗುತ್ತೆ. ನೀವು ಇಲ್ಲಿಂದ ನೀವೇನು ಮಾಡ್ಬೋದು, ನೀವು ಆರಾಮಾಗಿ ನೀವು ಅಪ್ಲೋಡ್ ಮಾಡ್ಬೋದು. ಅಂದರೆ ಆ್ಯಡ್ ಟೈಟಲ್, ಯಾವ ಒಂದು ವಿಡಿಯೋ ಟೈಟಲ್ ನೀವು ಟೈಟಲ್ ಕರೆಕ್ಟಾಗಿ ಹಾಕಬೇಕು. ಅಂದರೆ ಇನ್ನೊಬ್ಬರದ್ದು ವಿಡಿಯೋಸ್ ನೀವು ಫಾರ್ ಎಕ್ಸಾಂಪಲ್ ಎಜುಕೇಷನ್ ಮಾಡ್ತಾಯಿದ್ರೆ, ಟೆಕ್ ಮಾಡ್ತಾಯಿದ್ರೆ, ಟೆಕ್ನಾಲಜಿಗೆ ಸಂಬಂಧಪಡ್ತಾಯಿದ್ರೆ, ಸ್ಪೋರ್ಟ್ಸಿಂಗ್ ಮಾಡ್ತಾಯಿದ್ರೆ, ಬಟ್ ಇನ್ನೊಬ್ಬರದ್ದು ನೋಡಿ ಟೈಟಲ್ ಯಾವತ್ತಿಗೂ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ನಿಮ್ಮದೇ ಓನ್ ಆದಂತಹ ಒಂದು ಕ್ರಿಯೇಟಿವಿಟಿ ಇರುವಂಥ ಟೈಟಲ್ ಹಾಕ್ಕೊಳ್ರಿ. ಜೊತೆಗೆ ಆ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಒಂದು ಟೈಟಲ್ ಹಾಕ್ರಿ. ಹಾಗೆ ನೆಕ್ಸ್ಟು ಡಿಸ್ಕ್ರಿಪ್ಷನ್ದಲ್ಲಿ ಮೇನ್ ಇಂಪಾರ್ಟೆಂಟ್, ಆ ನೀವು ಯಾವ ವಿಡಿಯೋ ಮಾಡಿದ್ದೀರ ಆ ವಿಡಿಯೋ ಏನಿದೆ ಆ ವಿಡಿಯೋದಲ್ಲಿ, ಯಾವ ಒಂದು ಕಂಟೆಂಟ್ ಇದೆ ಅನ್ನೋದು ಕರೆಕ್ಟಾಗಿ ನೀವು ಡಿಸ್ಕ್ರಿಪ್ಷನ್ನಲ್ಲಿ ಬರಿಬೇಕಾಗತ್ತೆ ಸರಿಯಾಗಿ. ಮತ್ತು ಕೆಲವೊಂದು ಮಾಹಿತಿಗಳನ್ನು ನೀಡಬಹುದು. ಜೊತೆಗೆ ನೆಕ್ಸ್ಟು ಇಲ್ಲಿ ಮುಖ್ಯವಾಗಿ ಟ್ಯಾಗ್ಸ್ ಇಂಪಾರ್ಟೆಂಟು, ಟ್ಯಾಗ್ಸ್ ಮತ್ತು ವಿಸಿಬಿಲಿಟಿ ಇಂಪಾರ್ಟೆಂಟ್. ಇಲ್ಲಿ ನೆಕ್ಸ್ಟ್ ಪ್ರೈವೇಟ್ ಆ್ಯಂಡ್ ಪಬ್ಲಿಕ್ಕು ಅಂತ ಇರುತ್ತೆ, ಪಬ್ಲಿಕ್ ಅಂತ ನೀವು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಟ್ಯಾಗ್ಸ್ ಇಂಪಾರ್ಟೆಂಟು. ಟ್ಯಾಗ್ಸ್ ಏನಾಗ್ತೀರಾ ಅಂದರೆ ಟ್ಯಾಗ್ಸ್ ಇಂಪಾರ್ಟೆಂಟು ಅಂದರೆ ನಿಮ್ಮ ಒಂದು ವಿಡಿಯೋಗೆ ರಿಲೇಟೆಡ್ ಇರುವಂಥ ಹಲವಾರು ರೀತಿಯ ಹೊಸ ಹೊಸ ಒಂದು ಟ್ಯಾಗ್ಸ್ಗಳನ್ನು ಹಾಕಿ ನೀವು ಇಲ್ಲಿ ಎಲ್ಲ ಸಂಪೂರ್ಣವಾದಂತಹ ಒಂದು ಮಾಹಿತಿಗಳನ್ನು ಇದು ಮಾಡಿಕೊಂಡು ಸೇವ್ ಅಂತ ಮಾಡ್ಕೊಳ್ಬೇಕಾಗತ್ತೆ. ಇನ್ನೊಂದು ತರೀಕೆಯಲ್ಲಿ ನೀವು ಅಪ್ಲೋಡ್ ಮಾಡುವಂಥದ್ದು ಏನಪ್ಪ ಅಂದರೆ ಇಲ್ಲಿಯೂ ಕೂಡ ಅಪ್ಲೋಡ್ ಮಾಡ್ಬೋದು. ನೋಡಿ, ಇಲ್ಲಿ ಸಿಗುತ್ತೆ ನಿಮಗೆ ಕ್ರಿಯೇಟ್ ಅಂತ ಇದೆ, ಹೌದಲ್ವಾ? ಕ್ರಿಯೇಟ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ ಅಪ್ಲೋಡ್ ವಿಡಿಯೋ ಅಂತ ಇದೆ. ಅಪ್ಲೋಡ್ ವಿಡಿಯೋ, ಈ ಅಪ್ಲೋಡ್ ವಿಡಿಯೋದ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನೇರವಾಗಿ ನಿಮಗೆ ಗ್ಯಾಲರಿ ಓಪನ್ ಆಗುತ್ತೆ. ಇಲ್ಲಿ ಸೆಲೆಕ್ಟ್ ಫೈಲ್ಸ್ ಅಂತ ಇರುತ್ತೆ. ನೀವು ಸೆಲೆಕ್ಟ್ ಫೈಲ್ಸಿಗೆ ಹೋದಾಗ ಸೀದಾ ನಿಮ್ಮನ್ನು ಎಲ್ಲಿ ಗ್ಯಾಲರಿಗೆ ಕರೆದುಕೊಂಡು ಹೋಗ್ತದದು. ಗ್ಯಾಲರಿಯಲ್ಲಿ ನೀವು ರೆಡಿ ಮಾಡಿ ಇಟ್ಕೊಂಡಂತಹ ಒಂದು ವಿಡಿಯೋಸ್ಗಳನ್ನು ಸೆಲೆಕ್ಟ್ ಮಾಡಿದಾಗ ನೇರವಾಗಿ ಅದು ಏನಾಗ್ತದೆ, ನಿಮ್ಮ ಒಂದು ಕ್ರೋಮ್ ಬ್ರೌಸರಲ್ಲಿ ನಿಮ್ಮ ಒಂದು ಕಸ್ಟಮೈಸ್ ಚಾನಲಲ್ಲಿ ಹೋಗಿ ಸೇವ್ ಆಗ್ತದೆ. ಅಲ್ಲಿ ನೀವು ಟೈಟಲ್ ಮತ್ತು ಡಿಸ್ಕ್ರಿಪ್ಷನ್ನು ಆಮೇಲೆ ಟ್ಯಾಗ್ಸ್ ಎಲ್ಲವೂ ಕೂಡ ಹಾಕಿ ನೀವು ಅಲ್ಲಿ ಪಬ್ಲಿಕ್ ಅಂತ ಆಪ್ಷನ್ ಇರುತ್ತೆ. ಪಬ್ಲಿಕ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಈಸಿಯಾಗಿ ನಿಮ್ಮ ಒಂದು ವಿಡಿಯೋಸ್ ಪಬ್ಲಿಕ್ ಹೋಗ್ತದೆ, ಬೇಗ ವೈರಲ್ ಆಗ್ತದೆ. ಇದು ಇಷ್ಟು ನಿಮ್ಮ ಮೆಥಡ್. ಇದು ನೀವು ಸರಿಯಾದ ರೀತಿಯಲ್ಲಿ ನೀವು ಮಾಡುವಂಥದ್ದು. ಜೊತೆಗೆ ತಂಬ್ಲೈನ್ ಹಾಕುವಂಥದ್ದು. ಮುಂದಿನ ವಿಡಿಯೋದಲ್ಲಿ ತಂಬ್ಲೈನ್ ಹೇಗೆ ಕ್ರಿಯೇಟ್ ಮಾಡಬೇಕು, ಯಾವ ಆ್ಯಪ್ ಯೂಸ್ ಮಾಡಿದರೆ ನಿಮಗೆ ತಂಬ್ಲೈನ್ ಚೆನ್ನಾಗಿ ಅಟ್ರಾಕ್ಟಿವ್ ಇರುತ್ತೆ ಅನ್ನೋದು ಕೂಡ ನಾನು ಹೇಳ್ಕೊಡ್ತೇನೆ. ಓಕೆ.